ಎಲ್ಲರಿಗೂ ಚಾಲೆಂಜಿಂಗ್ ಸ್ಟಡಿ ಸೆಂಟರ್ ಕೋಲಾರ ಯೂಟ್ಯೂಬ್ ಚಾನಲ್ ಹೊತ್ತಿನ ನಮಸ್ಕಾರಗಳು ಕಳೆದ ಒಂದು ತರಗತಿಯಲ್ಲಿ ಟೆಸ್ಟ್ ಹದಿನೆಂಟರ ಪರಿಹಾರಗಳನ್ನು ಬಿಡಿಸಿದ್ದೀವಿ ಈ ಒಂದು ತರಗತಿಯಲ್ಲಿ ಟೆಸ್ಟ್ ಹತ್ತೊಂಬತ್ತರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನ ಮಾಡೋಣ ಸೊ ಮೊದಲನೇ ಲೆಕ್ಕ ಲೆಕ್ಕಾಗಿದೆ ಪೀಪಲ್ಸ್ ಆಫ್ ಟೆಂತ್ ಸ್ಟ್ಯಾಂಡರ್ಡ್ ಆಫ್ ಎ ಸ್ಕೂಲ್ ಎಡೆ ಅರೇಂಜ್ಡ್ ಫಾರ್ ಎ ಫಂಕ್ಷನ್ ಅಟ್ ದ ಟೋಟಲ್ ಕಾಸ್ಟ್ ಆಫ್ ರುಪೀಸ್ ಈಸ್ ಥೌಸಂಡ್ ವಿಚ್ ಹ್ಯಾಸ್ ಟು ಬಿ ಶೇರ್ಡ್ ಈಕ್ವಲಿ ಅಮಂಗ್ ದೇಟ್ ಸಿನ್ಸ್ ಟೆನ್ ಆಫ್ ದೆಮ್ ಫೈಲ್ ಇಟ್ ಟು ಜಾಯಿನ್ ದ ಫಂಕ್ಷನ್ ಈಚ್ ಆಫ್ ದೆಮ್ ಹ್ಯಾಡ್ ಟು ಪೇ ಫೈವ್ ರುಪೀಸ್ ಫಾರ್ ಮೋರ್ ಫೈಂಡ್ ದ ನಂಬರ್ ಆಫ್ ದ ಪೀಪಲ್ಸ್ ಇನ್ ದ ಕ್ಲಾಸ್ ಸೊ ಒಂದು ಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸುತ್ತಾರೆ ಅದರ ಒಟ್ಟು ವೆಚ್ಚ ಸಾವಿರ ರೂವನ್ನು ಎಲ್ಲ ವಿದ್ಯಾರ್ಥಿಗಳು ಸಮಾನವಾಗಿ ಹಂಚಿಕೊಳ್ಳಬೇಕಾಗಿದೆ ಆದರೆ ಹತ್ತು ವಿದ್ಯಾರ್ಥಿಗಳು ಗೈರು ಹಾಜರಾದ ಕಾರಣ ಪ್ರತಿಯೊಬ್ಬ ವಿದ್ಯಾರ್ಥಿ ಐದು ರು ಹೆಚ್ಚಾಗಿ ಕೊಡಬೇಕಾಗಿದೆ ಹಾಗಾದ್ರೆ ಆ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಸೊ ಇಲ್ಲಿ ಕ್ವಶನ್ ಮಾಡೋ ಈ ಒಂದು ಪ್ರಶ್ನೆಯು ಪೊರಾಟಿಕ್ ಇಕ್ವೇಶನ್ ಪಾಠದಿಂದ ಬಂದಿದೆ ಸೊ ಯಾವ ತರ ಯೂಸ್ ಮಾಡೋದು ಲೆಟ್ ದ ನಂಬರ್ ಲೆಟ್ ದ ನಂಬರ್ ಆಫ್ ಎಕ್ಸ್ ಅಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಎಕ್ಸ್ ತಗೊಂಡಿದ್ವಿ ಕಾಸ್ಟ್ ಎಷ್ಟಿದೆ ಕಾಸ್ಟ್ ಒಟ್ಟು ವೆಚ್ಚ ಎಷ್ಟಿದೆ ಸಾವಿರ ರೂಪಾಯಿ ಇದೆ ಅದೇ ರೀತಿ ಅಂದ್ರೆ ಒಬ್ಬೊಬ್ಬರಿಗೆ ಎಷ್ಟು ಬರುತ್ತೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿದಾಗ ಈ ಶೇರ್ ಇಸ್ ಈಕ್ವಲ್ ಟು ಥೌಸಂಡ್ ಡಿವೈಡೆಡ್ ಬೈಸ್ ಇದು ಪ್ರತಿಯೊಬ್ಬರಿಗೂ ಶೇರ್ ಮಾಡಿದಾಗ ಎಷ್ಟು ಅಬ್ಸೆಂಟ್ ಆಗ್ತಾ ಇದ್ದಾರೆ ಇಫೋ ಟೆನ್ ಆಫ್ ಟು ಜಾಯಿನ್ ದ ಫಂಕ್ಷನ್ ಸೊ ಇಲ್ಲಿ ನಂಬರ್ ಆಫ್ ಪೀಪಲ್ಸ್ ಎಕ್ಸ್ ಇದ್ದಾರೆ

ಪ್ರತಿಯೊಂದು ಅವ್ರು ಅಬ್ಸೆಂಟ್ ಆಗೋದ್ರಿಂದ ಪ್ರತಿಯೊಬ್ಬರಿಗೂ ಏನಾಗ್ತದೆ ಐದು ರೂಪಾಯಿ ಹೆಚ್ಚಾಗಿ ಕೊಡಬೇಕಾಗಿದೆ ಬಂದಾಗ ಸೊನ್ ಟೇಕ್ ಅನ್ ಇನ್ ಅಡಿಶನ್ ತೌಸಂಡ್ ಡಿವೈಡೆಡ್ ಬೈ ಎಕ್ಸ್ ಮೈನಸ್ ಟೆನ್ उजंड डिड बाई एक्स माइनस टेन इज इक्वल टू ತೌಸಂಡ್ ಡಿವೈಡೆಡ್ ಬೈ ಎಕ್ಸ್ ಸೊ ಮೋರ್ ಅಂದಾಗ ವಿಕೆಂಡ್ ಅಡಿಷನ್ ಸೊ ಪ್ಲಸ್ ಫೈವ್ ಆಯಿತು ಸೊ ಇದನ್ನು ಈ ಕಡೆ ಶಿಫ್ಟ್ ಮಾಡಿಕೊಡ್ರಿ ಏನಾಗ್ತದಾಗ ತೌಸಂಡ್ ಡಿವೈಡೆಡ್ ಬೈ ಎಕ್ಸ್ ಮೈನಸ್ ಟೆನ್ ತೌಸಂಡ್ ಡಿವೈಡೆಡ್ ಬೈ ಎಕ್ಸ್ ಇಸ್ ಈಕ್ವಲ್ ಟು ರಿಮೇನಿಂಗ್ ಏನಾಯಿತು ಫೈವ್ ಆಯಿತು ಸೊ ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತಾರೆ ಸೊ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಏನಾಗ್ತದೆ ತೌಸಂಡ್ ಇಂಟು ಎಕ್ಸ್ ಡಿವೈಡೆಡ್ ಬೈ

एक्सक्स एक्स इंटू टेन टेनवल सोल्सिंग क्रास मिपेशन रिमेनिंग टेन नौ मैनस टे मैनस इंटू मैनस प्लस

एक्स इंटू एक्स एक्सक्वयर् मैनस् टेन एक्सक्वल टू फै सो क्रास्मिशन टेन थौसंडक्वल टू फैंटू एक्स्क्वर् मैनस् टेक्स वोल टर्न डवैड बै फैदा थवैडंडवैड बै फैसल टू फै फैंटू एक्स स्क्वयर् मैनस टेन एक्स सो फैंस फै टू झू रिमेनिंग थ्री जीरो टू थोसं फैंस फैन जो एस्टा थवल टू एक्सपयर् मैनस टेन एक्स सोस टू थे चिट्क एक्सपयर् प्ले मैनस टेन एक्स मैनस टू थोसंडक्वल टू जीरो सो ही पैक प्लेज ಎಕ್ಸ್ಕ್ವಯರ್ ಮೈನಸ್ ಟೆನ್ ಎಕ್ಸ್ ಮೈನಸ್ ಟೂ ತೌಸಂಡ್ ಇಸ್ ಇಕ್ವಲ್ ಟು ಜೀರೋ ಸೊ ಟೂ ತೌಸಂಡ್ಗೆ ವಿ ಕೆನ್ ಫ್ಯಾಕ್ಟರ್ಸ್ ಇಲ್ಲೇನಿದೆ ಮೈನಸ್ ಇದೆ ಮಿಡಲಲ್ಲೂ ಮೈನಸ್ ಇದೆ ಅಂದಾಗ ವಿ ಕ್ಯಾನ್ ಗಿವ್ ಅನ್ ಫಾರ್ ದ ಬಿಗ್ ನಂಬರ್ ಫಿಫ್ಟಿ ಇಂಟು ಫಾರ್ಟಿ ಸೊ ಬಿಗ್ ನಂಬರ್ ಮೈನಸ್ ಕೊಡ್ರೆ ಸ್ಮಾಲ್ ನಂಬರ್ ಪ್ಲಸ್ ಮೈನಸ್ ಇಂಟು ಪ್ಲಸ್ ಇಸ್ ಮೈನಸ್ ಫೈ ಫೋರ್ ಝೊಂಟಿ ಡಬಲ್ ಜೀರೋ ಟೂ ತೌಸಂಡ್ ಆಯಿತು ಸೊ ಇಲ್ಲಿ ಮೈನಸ್ ಮಾಡಿದಾಗ ಮೈನಸ್ ಫಿಫ್ಟಿ ಪ್ಲಸ್ ಫಾರ್ಟಿ ಈಸ್ मैनस् टेन सो अद्न बरको एक्स स्क्वे मैनस फिफ्टी एक्स प्लस फार्टी एक्स मैनस टू थौसंडस्क टू जीरो सो फस्ट ग्रोप सेकेंड ग्रोप सो एक्स इज द काम एक्स मैनस् फिफ्टी प्लस फार्टी इज द काम रिमेनिंग इस एक्स मैन फिफ्टी इज ईक्वल टू जीरो सो एरू सेंम बंद करेक्टेद अंत सो एक्स मैनस फिफ्टी वन टेम एक्स प्लस फार्टी इजल टू 0 एक्स माइनस फिफ्टी इजीक्वल टू जीरोक्स प्लस फार्टी इजल टू झीरो मैनस फिफ्टी हाँ प्लस फिफ्टी आल फार्टी हाँ मैनस फार्टी सो दिसज दिटिव सो दर्फ ट्रिपल फिफ्टी ಸೊ ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಯಿತು ಐವತ್ತೈದು ಸೊ ಎರಡನೇ ಪ್ರಶ್ನೆ ಹೇಗಿದೆ ಸೈನ್ ಆಫ್ ನೈಂಟಿ ಮೈನಸ್ ಡೀಟಾ ಒನ್ ಪ್ಲಸ್ ಸೈನ್ ಟೀಟ ಪ್ಲಸ್ ಕಾಸ್ ಟೀಟಾ ಡಿವೈಡ್ ಬೈ ಒನ್ ಮೈನಸ್ ಕಾಸ್ ಆಫ್ ನೈಂಟಿ ಮೈನಸ್ ಟೀಟಾ ಇದು ಕೊಟ್ಟು ಟೂ ಸೆಕೆಂಡ್ ಟೀಟ ಸೊ ಅಲ್ಲಿ ಫಸ್ಟು ಇದು ಟಿಗ್ನಾಮೆಟ್ರಿಕ್ ಚಾಪ್ಟ್ರಿಂದ ಬಂದಿದೆ ಸೊ ಏನು ಮಾಡೋಣ ಸೈನ್ ಇಂಟು ನೈಂಟಿ ಮೈನಸ್ ಡೀಟಾ डवैड बै वन प्लस सैन टीट प्लस डवैडेड वन मैनस काइंटी मैनस टीट साली कांपलीमेंट्री ऑंगल अब सैन आफ नयटी मैनस टीटान काइंटी मैनस टीटान सैन टीटा अंटीटा ಸೈನ್ ಆಫ್ ನೈಂಟಿ ಮೈನಸ್ ಡೀಟಾ ಅಂದರೆ ಕಾಸ್ಟ್ ಡೇಟಾ ಡಿವೈಡೆಡ್ ಬೈ ಒನ್ ಪ್ಲಸ್ ಸೈನ್ಟೀಟಾ ಪ್ಲಸ್ ಕಾಸ್ಟ್ ಡೇಟಾ ಡಿವೈಡೆಡ್ ಬೈ ಒನ್ ಮೈನಸ್ ಸೈನ್ ಟೀಟಾ ಕಾಸ್ಟ್ ಆಫ್ ನೈಂಟಿ ಮೈನಸ್ ಟೀಟಾ ಅಂದರೆ ಸೈನ್ಟೀಟಾ ಆಯ್ತು ಸೊ ಈ ಕ್ಲಾಸ್ ಮಲ್ಟಿಫಿಕೇಶನ್ ಮಾಡಿ ಕಾಸ್ಟ್ ಡೇಟಾ ಇಂಟು ಒನ್ ಮೈನಸ್ ಸೈನ್ ಟೀಟಾ ಪ್ಲಸ್ కాస్ట్ ఇంటు వన్ ప్లస్ సైంటీటా డివైడెడ్ బై సో ఇది ఏ ప్లస్ వి ఇంటు ఏ మైనస్ వి ఇది అదకేంట్ వన్ మైనస్ సైన్ స్క్వై సో ఈేంతు కాస్ట్ ఇంటూ వన్ ఈస్ కాస్ట్ డీటా మైనస్ కాస్ట్ ఇంటూ సైంటీటా కాస్ట్ సైంటీటా కాస్ట్ ఇంటు వన్ ఈస్ కాస్ట్ డేటా కాస్ట్ ఇంటూ సైంటీట ఈస్ కాస్ట్ సైంటీటా ಡಿವೈಡೆಡ್ ಬೈ ಒನ್ ಮೈನಸ್ ಸೈನ್ಸ್ಕ್ವೈರ್ ಟೀಟಾ ಸೊ ಕಾ ಮೈನಸ್ ಕಾಸ್ಟ್ ಟೀಟಾ ಸೈನ್ಸ್ ಡೀಟಾ ಪ್ಲಸ್ ಕಾಸ್ಟ್ ಆಯ್ತು ಇನ್ನೇನು ಹಿಡಿದ್ರೆ ಕಾಸ್ಟ್ ಡೀಟಾ ಪ್ಲಸ್ ಕಾಸ್ಟೀಟಾ ಟೂ ಕಾಸ್ ಡೀಟಾ ಡಿವೈಡೆಡ್ ಬೈ ಒನ್ ಮೈನಸ್ ಸೈನ್ಸ್ಕ್ವರ್ ಟೀಟ ಬರೀತೀವಿ ಕಾಸ್ಕ್ವೈರ್ ಟೀಟಾ ಅಂತ ಬರೀತೀವಿ ಸೊ ಒಂದು ಕಾಸು ಒಂದು ಕಾಸು ಆಯ್ತು ಏನು ನೋಡಿದ ಇಲ್ಲಿ ಟೂ ಡಿವೈಡೆಡ್ ಬೈ ಕಾಸ್ಟೀಟಾ ಸೊ ಅದನ್ನ ಹೆಂಗೆ ಬರಿತೀವಿ ಟೂ ಇಂಟು ಒನ್ ಡಿವೈಡೆಡ್ ಬೈ

ಫೋರ್ ಎ ಬಿ ಸ್ಕ್ವೇರ್ ಇಸ್ ಟು ಎ ಸಿ ಸ್ಕ್ವೇರ್ ಪ್ಲಸ್ ಬಿ ಡಿ ಸ್ಕ್ವೇರ್ ಎ ಬಿ ಸಿ ಡಿ ವಜ್ರಾಕೃತಿಯಲ್ಲಿ ಫೋರ್ ಎ ಬಿ ಸ್ಕ್ವೇರ್ ಪ್ಲಸ್ ಇಸ್ ಈಕ್ವಲ್ ಟು ಎ ಸಿ ಸ್ಕ್ವೈರ್ ಬಿ ಡಿ ಸ್ಕ್ವೇರ್ ಎಂದು ಸಾಧಿಸಿ ಸೊ ಇಲ್ಲೊಂದಷ್ಟು ವಜ್ರಾಕೃತಿಯ ಬಗ್ಗೆ ಮಾತಾಡಬೇಕಾದ್ರೆ ಸೊ ಆಲ್ ಸೈಡ್ಸ್ ಏನಾಗಿರ್ತವೆ ಈಕ್ವಲ್ ಆಗಿರ್ತದೆ ಆ್ಯಂಡು ಇಲ್ಲಿ ಏನು ಡಯಾಗ್ನಲ್ಸ್ ಬೈಸೆಕ್ಟ್ ಆಗಿರೋ ಜಾಗದಲ್ಲಿ ಸೊ ನೈಂಟಿ ಡಿಗ್ರಿ ರೈಟ್ ಆ್ಯಂಗಲ್ ಏನಾಗ್ತದೆ ಫಾರ್ಮೇಷನ್ ಆಗ್ತದೆ ಸೊ ಈಗ ಪ್ರೂಫ್ ಮಾಡೋಣ ಸೊ ಈ ಒಂದು ಪ್ರಶ್ನೆಯು ಇದನ್ನು ತ್ರಿಭುಜಗಳು ಚತುರ್ಭುಜದಲ್ಲಿ ಯೂಸ್ ಮಾಡ್ಕೊಂಡಾದ್ರೂ ಮಾಡ್ಬೋದು ಇಲ್ಲ ಸ್ಥಿರ ಆದರೂ ಯೂಸ್ ಮಾಡ್ಕೊಂಡು ಮಾಡ್ಬೋದು ಸೊ ಫಸ್ಟು ಇಂದ ಟ್ರಯಾಂಗಲ್ ಎ ಬಿ ಟ್ರಯಾಂಗಲ್ ಎ ಬಿ ಸೊ ಇಲ್ಲೇನಾಯಿತು ಓ ಇಸ್ ಟು ನೈಂಟಿ ಡಿಗ್ರಿ ಸೊ ಇಲ್ಲಿ by pythagoras theorem down by pythagoras theorem a b square is equal to a o square that's over a square over b square next to b square right eleno a c is equal to a o plus o c ಸೊ ಅವೇನಾಗ್ತದೆ ಓ ಸಿ ಮತ್ತು ಎ ಓ ಈಕ್ವಲ್ ಓ ಸಿ ಇಸ್ ಈಕ್ವಲ್ ಟು ಓ ಎ ಇಲ್ಲೇನಾಯಿತು ಓ ಎ ಬರ್ಕೊಂಡ್ವಿ ಓ ಸಿ ಪ್ಲೇಸಲ್ಲಿ ಓ ಎ ಎಷ್ಟು ಓ ಎಗಳಾಯಿತು ಟು ಓ ಎ ಆಯಿತು ಸೊ ಎ ಸಿ ಸೊ ನಮ್ಗೆ ಓ ಎ ಬೇಕು ಅಂದರೆ ಒನ್ ಬೈ ಟು ಎ ಸಿ ಆಯಿತು ಅದೇ ಥರ ಸಿಮ್ಲರ್ಲಿ ನಮಗೆ ಬಿ ಡಿ ಬೇಕು ಅಂದರೆ ಬಿ ಡಿ ಇಸ್ ಈಕ್ವಲ್ ಟು ಒ ಪ್ಲಸ್ ಓ ಡಿ ಆಯಿತು ಸೊ ಇಲ್ಲಿ ಬಿ ಒ ಇದೆ ಬಿ ಒಗೆ ವಿಲ್ವ್ ಮಾಡ್ಕೊಂಡ್ರೆ ಬಿ ಒ ಪ್ಲಸ್ ಓ ಡಿ ಈಸ್ ಈಕ್ವಲ್ ಟು ಬಿಒ ಎಷ್ಟಾಯಿತು ಟು ಬಿ ಒ ಆಯಿತು ಬಿ ಡಿ ಬಿ ಒಸ್ ಈಕ್ವಲ್ ಟು ಒನ್ ಬೈ ಟು ಬಿ ಡಿ ಇದನ್ನ ಇಲ್ಲಿ ಸಬ್ ಸ್ಟಾಪ್ ಮಾಡಿ ಏನು ಓ ಎಸ್ ಈಕ್ವಲ್ ಟು ಎ ಸಿ ಬೈ ಟು ಓಲ್ ಸ್ಕ್ವೇರ್ ನೆಕ್ಸ್ಟ್ ಬಿ ಓಸ್ ಈಕ್ವಲ್ ಟು ಬಿ ಡಿ ಬೈ ಟು ಓಲ್ ಸ್ಕ್ವೇರ್ ಏನಾಯಿತು ಎ ಸಿ ಸ್ಕ್ವಯರ್ ಡಿವೈಡೆಡ್ ಬೈ ಟೂ ಸ್ಕ್ವರ್ ಅಂದರೆ ಫೋರ್ ಬಿ ಡಿ ಸ್ಕ್ವಯರ್ ಡಿವೈಡೆಡ್ ಬೈ ಟು ಸ್ಕ್ವೇರ್ ಅಂದರೆ ಫೋರ್ ಸೊ ಡಿನಾಮಿನೇಟರ್ ಸೇಮ್ ಇದೆ ಸೊ ವಿ ಕ್ಯಾನ್ ಆಡ್ದ ನ್ಯೂಮಿನೇಟರ್ ಎ ಸಿ ಸ್ಕ್ವೇರ್ ಪ್ಲೇಸ್ ಬಿ ಡಿ ಸ್ಕ್ವೇರ್ ಡಿವೈಡೆಡ್ ಬೈ ಫೋರ್

ಎನ್ ಪ್ಲಸ್ ಒನ್ ಪಿ ತ್ರೀ ಫೈನ್ ದ ವ್ಯಾಲ್ಯೂ ಆಫ್ ಎನ್ ಸಿಕ್ಸ್ಟೀನ್ ಎನ್ ಪಿ ತ್ರೀ ಇಸ್ ಈಕ್ವಲ್ ಟು ಥರ್ಟೀನ್ ಎನ್ ಪ್ಲಸ್ ಒನ್ ಪಿ ತ್ರೀ ಆದಾಗ ಎನ್ನ ಬೆಲೆಯನ್ನು ಕಂಡುಹಿಡಿಯಿರಿ ಹಿಡಿಯಿರಿ ಸೊ ಇಲ್ಲೊಂದಷ್ಟು ಫಾರ್ಮುಲಾಸ್ಟ್ ಇಟ್ಕೋಬೇಕು ನಾವೇನು ಎನ್ ಫ್ಯಾಕ್ಟ್ ಒಳಸ್ಕೊಳ್ತು ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಂಟು ಸೊ ಸೊ ಅದೇ ರೀತಿ ಇಲ್ಲಿ ಎನ್ ಪ್ಲಸ್ ಒನ್ ಇದೆ ಎನ್ ಪ್ಲಸ್ ಒನ್ ಅಂತ ಬಂದಾಗ ಇಲ್ಲೇನಾಗ್ತದೆ ಎನ್ ಪ್ಲಸ್ ಎನ್ ಪ್ಲಸ್ ಒನ್ ಆಯಿತು ನೆಕ್ಸ್ಟ್ ಎನ್ ಪ್ಲಸ್ ಎನ್ ಪ್ಲಸ್ ಒನ್ ಮೈನಸ್ ಒನ್ ಆಯಿತು ಎನ್ ಪ್ಲಸ್ ಒನ್ ಮೈನಸ್ ಇದೇ ಥರ ಮುಂದಕ್ಕೆ ಮಾಡ್ಕೊಂಡು ಏನು ಬರ್ತದೆ ಎನ್ ಪ್ಲಸ್ ಒನ್ ಪ್ಲಸ್ ಒನ್ ಮೈನಸ್ ಒನ್ ಆಯಿತು ಎನ್ ಬಂತು ನೆಕ್ಸ್ಟು ಎನ್ ಮೈನಸ್ ಟು ನೆಕ್ಸ್ಟ್ ಏನಾಗ್ತದೆ ಮುಂದಕ್ಕೆ ಮಾಡ್ಕೊಂಡು ಹೋಗ್ತಾ ಇರ್ತದೆ ಓ ಸಾರಿ ಎನ್ ಮೈನಸ್ ಒನ್ ಇದು ಯಾಕಂದರೆ ಪ್ಲಸ್ ಒನ್ ಮೈನಸ್ ಒನ್ ಅಂತ ಮುಂದಕ್ಕೆ ಮಾಡಿದ್ರೆ ಎನ್ ಮೈನಸ್ ಟು ಸೊ ಒನ್ ಸೊ ಅದೇ ರೀತಿ ಇಲ್ಲಿ ಈಗ ಏನಾಯಿತು ಏನು ಕೊಟ್ಟಿದ್ದಾರೆ ಸಿಕ್ಸ್ಟೀನ್ ಎನ್ ಪಿ ತ್ರೀ ಇಸ್ ಈಕ್ವಲ್ ಟು ತರ್ಟೀನ್ ಎನ್ ಪ್ಲಸ್ ಒನ್ ಪಿ ತ್ರೀ ಸೊ ಇಲ್ಲಿ ಎನ್ ಪಿ ಆರ್ ಕೊಟ್ಟಿರೋದ್ರಿಂದ ಎನ್ ಎನ್ ಪಿ ಆರ್ ಫಾರ್ಮಾ ಎನ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ಆರ್ ಫ್ಯಾಕ್ಟೋರಿಯಲ್ ಸೊ ಇಲ್ಲಿ ಸಿಕ್ಸ್ಟೀನ್ ಎನ್ ಪಿ ತ್ರೀ ಸಿಕ್ಸ್ಟೀನ್ ಎನ್ ಪಿ ತ್ರೀ ಪಕ್ಕದಲ್ಲಿ ಸಿಕ್ಸ್ಟೀನ್ ಇಂಟು ಎನ್ ಪಿ ತ್ರೀ ಅಂದರೆ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟೂ ಇಂಟು ಎನ್ ಮೈನಸ್ ತ್ರೀ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ತ್ರೀ ಫ್ಯಾಕ್ಟೋರಿಯಲ್ ಇಟ್ಸ್ ಈಕ್ವಲ್ ಟು ಥರ್ಟೀನ್ ಇಂಟು ಎನ್ ಪ್ಲಸ್ ಒನ್ ಅಂದರೆ ಇಲ್ಲಿ ಬರ್ದಿದ್ದೀವಿ ಏನು ಎನ್ ಪ್ಲಸ್ ಒನ್ ಎನ್ ಪ್ಲಸ್ ಎನ್ ಫ್ಯಾಕ್ಟೋರಿಯಲ್ ಥರ್ಟೀನ್ ಎನ್ ಪ್ಲಸ್ ಒನ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಇಲ್ಲಿ ಮೊದಲನೇ ಬರ್ಫ್ ಬರಬೇಕಾಗಿತ್ತು ಅಷ್ಟೆಷ್ಟು ಮುಂದೆ ಹೋಗಿದ್ದೀನಿ ಸಿಕ್ಸ್ಟೀನ್ ಇಂಟು ಎನ್ ಫ್ಯಾಕ್ಟೋರಿಯಲ್ ಇಂಟು ಎನ್ ಮೈನಸ್ ತ್ರೀ ಫ್ಯಾಕ್ಟೋರಿಯಲ್ ಥರ್ಟೀನ್ ಇಂಟು ಎನ್ ಪ್ಲಸ್ ಒನ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಪ್ಲಸ್ ಒನ್ ತ್ರೀ ಅಂದರೆ ಮೈನಸ್ ತ್ರೀ ಫ್ಯಾಕ್ಟೋರಿಯಲ್ ಸೊ ಇದು ನಿಮಗೆ ಎಕ್ಸ್ಪ್ಯಾಂಡ್ ಮಾಡಿದಾಗ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಂಟು ಎನ್ ಮೈನಸ್ ತ್ರೀ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ n - 4 नेक्स्ट n + 1 ಎಕ್ಸ್ಪ್ಲೈನ್ ಮಾಡಿದಾಗ ಇಲ್ಲಿ ಏನಾಯ್ತು n + 1 ಇಲ್ಲಿ n - 2 ಫ್ಯಾಕ್ಟೋರಿಯಲ್ ಆಯ್ತು + 1 - 1 =- 2 ಆಯ್ತು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದಾಗ n + 1 * n * n - 1 * n - 2 ಫ್ಯಾಕ್ಟೋರಿಯಲ್ n - 2 n - 2 ಎನ್ ಮೈನಸ್ ಗೆ ಎನ್ ಮೈನಸ್ ಗೆ ಕ್ಯಾನ್ಸಲ್ ಆಯ್ತು ಏನು ನೋಡುತ್ತಿ ಇಲ್ಲಿ ಸಿಕ್ಸ್ಟೀನ್ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಸ್ ಇಲ್ಟು ಎನ್ ಪ್ಲಸ್ ಒನ್ ಇಂಟು ಎನ್ ಇಂಟು ಎನ್ ಮೈನಸ್ ಒನ್ ಎನ್ನು ಎನ್ನು ಕ್ಯಾನ್ಸಲ್ ಎನ್ ಮೈನಸ್ ಒನ್ ಎನ್ ಮೈನಸ್ ಒನ್ ಕ್ಯಾನ್ಸಲ್ ಇನ್ನೇನು ನೋಡಿತು ಸಿಕ್ಸ್ಟೀನ್ ಇಂಟು ಎನ್ ಮೈನಸ್ ಟು ಇಸ್ ಇಲ್ಟು ಇಲ್ಲಿ ತರ್ಟೀನ್ ಮಿಸ್ ಆಗಿದೆ ತರ್ಟಿ 13 * n + 1 मल्टीप्लाई ಮಾಡಿದ್ರೆ 16 * n is 16n 16 * 16 2 is 32 = 13 * n is 13n + 13 ಸೊ ಸಿಟ್ ಮಾಡಿದ್ರೆ ಇದು ಈ ಕಡೆಗೆ ಆಗ್ತೈತಿ 16n - 13n = 13 - 30 ಟಾಕ್ ಆದರೆ + 32 ಆಯ್ತು ಸೊ 16n - 3n ಆದರೆ 3n 13 ತ್ರೀ ಪ್ಲಸ್ ಟು ಫೈವ್ ತ್ರೀ ಪ್ಲಸ್ ಒನ್ ಫೋ ಸೊ ಎನ್ ಇಸ್ ಇಕ್ವಲ್ ಟು ಫಾರ್ಟಿ ಫೈ ಡಿವೈಡೆಡ್ ಬೈ ತ್ರೀ ತ್ರೀ ಒನ್ಸ್ ತ್ರೀ ಫಿಫ್ಟೀನ್ ಸೊ ಎನ್ ಇಸ್ ಇಕ್ ಒಟ್ಟು ವ್ಯಾಲ್ಯೂ ಹೆಸರು ಅಂತ ಫಿಫ್ಟೀನ್ ಸೊ ಈ ಒಂದು ಪ್ರಶ್ನೆಯು ಫಾರ್ಮಟೇಶನ್ ಮತ್ತು ಕಾಂಬಿನೇಷನ್ ಅನ್ನು ಚಾಪ್ ಬಂದಿದೆ ಸೊ ಮುಂದಿನ ಲೆಕ್ಕಿಗೆ ಸೊ ಈ ಒಂದು ಪ್ರಶ್ನೆ ಶ್ರೇಡಿಗಳು ಅನ್ನೋ ಪಾಠದಿಂದ ಬಂದಿದೆ ಏನು ಇನ್ನೇ ಜಾಮೆಟ್ರಿಕ್ ಪ್ರೋಗ್ರೆಷನ್ ದ ಸಮ್ಮ ಆಫ್ ದ ಫಸ್ಟ್ ತ್ರೀ ಟರ್ಮ್ಸ್ ಈಸ್ ಸವೆನ್ ದ ನೆಕ್ಸ್ಟ್ ತ್ರೀ ಟರ್ಮ್ಸ್ ಈಸ್ ಫಿಫ್ಟಿ ಸಿಕ್ಸ್ ಪಾಯಿಂಟ್ ದ ಜಿ ಪಿ ಒಂದು ಗುಣೋತ್ತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ ಏಳು ಅದರ ಮುಂದಿನ ಮೂರು ಪದಗಳ ಮೊತ್ತ ಐವತ್ತಾರು ಆಗಿದೆ ಹಾಗಾದರೆ ಆ ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಈ ಗುಣೋತ್ತರ ಶ್ರೇಣಿಯಲ್ಲಿ ಎಷ್ಟು ಕೊಟ್ಟಿದ್ದ ಪದಗಳು ಆರ್ ಕೊಟ್ಟಿದ್ದಾರೆ ಆರ್ ಪದಗಳು ಯಾವ್ಯಾವು ಎ ಎ ಆರ್ ಎ ಆರ್ ಸ್ಕ್ವಯರು ನೆಕ್ಸ್ಟು ಎ ಆರ್ ಕ್ಯೂಬು ಎ ಆರ್ ಪವರ್ ಆಫ್ ಫೋರು ಎ ಆರ್ ಪವರ್ ಆಫ್ ಫೈವ್ ಸೊ ಇಲ್ಲಿ ಏನಿದೆ ಟಿ ಅನ್ನಿಸ್ಕೊಟ್ಟು ಎ ಆರ್ ಪವರ್ ಆಫ್ ಎನ್ ಮೈನಸ್ ಒನ್ ಸೊ ಇದ್ರಾಗ ಹಾಕ್ತಾ ಇದ್ದಾಗ ಟಿ ಒನ್ ಅಂದರೆ ಎ ಆರ್ ಪವರ್ ಆಫ್ ಎನ್ ಮೈನಸ್ ಒನ್ ಒನ್ ಮೈನಸ್ ಒನ್ ಅಂದರೆ ಜೀರೋ ಎ ಆಗ್ತದೆ ಈಗ ಈ ಕಂಡೀಷನ್ ಕೊಟ್ಟಿದ್ದಾರೆ ಮೊದಲ ಮೂರು ಪದಗಳು ಯಾವ್ಯಾವು ಮೊದಲ ಮೂರು ಪದಗಳು ಎ ಪ್ಲಸ್ ಎ ಆರ್ ಪ್ಲಸ್ ಎ ಆರ್ ಸ್ಕ್ವೇರ್ ಇಸಿ ಕೊಟ್ಟು ಎಷ್ಟು ಏಳು ಸೊ ಎ ಈಸ್ ದ ಕಾಮನ್ ಒನ್ ಪ್ಲಸ್ ಆರ್ ಪ್ಲಸ್ ಆರ್ ಸ್ಕ್ವೇರ್ ಇಜಿ ಕೊಟ್ಟು ಸೆವೆನ್ ಒನ್ ಪ್ಲಸ್ ಆರ್ ಪ್ಲಸ್ ಆರ್ ಸ್ಕ್ವೈರ್ ಇಜಿ ಕೊಟ್ಟು ಸೆವೆನ್ ಬೈ ಎ ಸೊ ದಿಸ್ ಇಸ್ ದ ಫಸ್ಟ್ ಇಕ್ವೆಸ್ ಸೊ ಮುಂದಿನ ಮೂರು ಪದಗಳು ಮತ್ತು ಮುಂದಿನ ಮೂರು ಪದಗಳು ಯಾವ್ಯಾವು ಎ ಆರ್ ಪವರ್ ಆಫ್ ತ್ರೀ ಎ ಆರ್ ಪವರ್ ಆಫ್ ಫೋರ್ ಪ್ಲಸ್ ಎ ಆರ್ ಪವರ್ ಆಫ್ ಫೈವ್ ಇಸ್ ಈಕ್ವಲ್ ಟು ಫಿಫ್ಟಿ ಸಿಕ್ಸ್ ಸೊ ಇದರಲ್ಲಿ ಏನಿದೆ ಕಾಮನ್ನು ಎ ಇದೆ ಆರ್ ಪವರ್ ಆಫ್ ತ್ರೀ ಇದೆ ಇನ್ನೇನು ಉಳೀತಿ ಇಲ್ಲಿ ಒನ್ ನೋಡೀತು ಇಲ್ಲಿ ಆರ್ ಉಳೀತು ಪ್ಲಸ್ ಆರ್ ಸ್ಕ್ವೇರ್ ಸೊ ರಿಮೇನಿಂಗ್ ಎಷ್ಟು ಫಿಫ್ಟಿ ಸಿಕ್ಸ್ ಸೊ ಇಲ್ಲಿ ಒನ್ ಪ್ಲಸ್ ಆರ್ ಪ್ಲಸ್ ಆರ್ ಸ್ಕ್ವೇರ್ ವ್ಯಾಲ್ಯೂ ಅಂದರೆ ಎ ಆರ್ ಕ್ಯೂ ಇದನ್ನು ಸೆವೆನ್ ಬೈ ಎ इसी कोल्डर 56 ये ना इतना कैंसर लो ये ये गेट कैंसर R cube इन्टू सेवन इजी कोल्डर 56 आर क्यों बिजी कोल्डर 56 डिवाइड बे सेवन सेवन वन तो सेवन इंजी R क्यों बिजी कोल्डर ये R क्यों बिजी कोल्डर ಟೂ ಪವರ್ ಥಿ ಸೊ ಆರ್ ಇಸ್ ಈಕ್ವಲ್ ಎಷ್ಟಾಯ್ತು ಟೂ ಬೈರ್ ಎಲ್ಲ ಹಾಕ್ಬೇಕು ನಮ್ಗೆ ಬೇಕು ಅಂದ್ರೆ ಇದ್ರಲ್ಲಿ ಹಾಕಬೇಕು ಸಬ್ ಸ್ಟೂ ಆರ್ವಲ್ ಟು ಟೂ ಇನ್ ಇಶನ್ ನಂಬರ್ ಒನ್ ಏನಿದೆ ಒನ್ ಪ್ಲಸ್ ಆರ್ ಅಂದ್ರೆ ಟೂ ನಕ್ವಯರ್ವಲ್ ಟು ಸೆವೆನ್ ಬೈನ್ ಪ್ಲಸ್ ಟೂ ಪ್ಲಸ್ फोर इज ईक्वल टू से टू थ्री थ्री प्लस फोर सेवन इज इक्वल टू सेवल टू सेवन बैस मोटिफिकेशन एज इकोल सेवन बै सेवन सेवन सो ये सो एजल ಸೊ ಇಲ್ಲಿ ನಾವೇನು ಮಾಡಬೇಕು ಆ ಪದಗಳನ್ನು ಕಂಡುಹಿಡಬೇಕು ಎ ಎ ಆರ್ ಎ ಆರ್ ಸ್ಕ್ವೇರ್ ಏನು ಕಂಡುಹಿಡಿದೆ ಅಂತ ಹೇಳಿದ್ದಾರೆ ಆ ಗುಣೋತ್ತರ ಶ್ರೇಡಿಯನ್ನು ಕಂಡುಹಿಡಿದರೆ ಮೂರು ಪದಗಳು ಕಂಡುಹಿಡಿದರೆ ಸಾಕು ಎ ಆರ್ ಸ್ವೇರ್ ಬಂದಿದೆ ಒನ್ ಬಂದಿದೆ ಒನ್ ಇಂಟು ಟು ಒನ್ ಇಂಟು ಟು ವಾಲ್ ಸ್ಕ್ವರ್ ಒನ್ ಇಂಟು ಟು ಒನ್ ಇಂಟು ಟು ಸ್ಕ್ವರ್ ಅಂದರೆ ಟೋ ಒನ್ ಟು ನೆಕ್ಸ್ಟ್ ಎಷ್ಟು ಬರ್ತದೆ ಟೂ ಟು ಸೊ ಇದೇ ತರ ಮಾಡ್ತಾರೆ ಇಲ್ಲಿಗೆ ಟೆಸ್ಟ್ ಹತ್ತೊಂಬತ್ತರ ಪರಿಹಾರಗಳು ನೋಡಿತು ಸೊ ಮುಂದಿನ ಕ್ಲಾಸಲ್ಲಿ ಟೆಸ್ಟ್ ಇಪ್ಪತ್ತರ ಪರಿಹಾರಗಳನ್ನು ಮಾಡಿ ಈ ಒಂದು ಗಣಿತದ ಪರಿಹಾರಗಳನ್ನು ಟೆಸ್ಟ್ ಸೀರೀಸ್ ಅನ್ನ ಉತ್ತರಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ ಸೊ ಅಲ್ಲಿವರೆಗೆ ನೋಡ್ತಾ ಇರಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ತಾ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಸ್ವಲ್ಪ ವರ್ಕ್ ಜಾಸ್ತಿ ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ಗೆ ಮುಕ್ತಾಯ ಮಾಡ್ತಾ ಇದ್ರಿ ಧನ್ಯವಾದಗಳು